Sanchar Times Kannada news Gauribidanur ವರದಿ. ಕಾಂಗ್ರೆಸ್ ಮೂರು ಸಹ ಗೆದ್ದಿದೆ, ಆದರೆ ಉಪಚುನಾವಣೆಗಳು ಸಾಮಾನ್ಯವಾಗಿ ಅಧಿಕಾರ ಪಕ್ಷದ ಕಡೆ ಇರುತ್ತೆ. ನಾನು ಹಿಂದೆ ಕಾಂಗ್ರೆಸ್ನಲ್ಲಿದ್ದಾಗ 2018ರಲ್ಲಿ ಗುಂಡ್ಲುಪೇಟೆ ಚಾಮರಾಜನಗರದಲ್ಲಿ ಉಪಚುನಾವಣೆ ವೇಳೆ ಕಾಂಗ್ರೆಸ್ 25,000 ಮತಗಳ ಅಂತರದಿಂದ ಗೆಲುವು ಸಾಧಿಸಿತು. ಆದರೆ ನಂತರ ನಡೆದ ಸಾಮಾನ್ಯ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಕೇವಲ 79ಕ್ಕೆ ಇಳಿದಿತ್ತು. ಹಾಗೆಯೇ ಸಾಮಾನ್ಯವಾಗಿ 2024ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಯಾಕೆ ಗೆಲ್ಲಲಿಲ್ಲ ಎಂದು ಪ್ರಶ್ನಿಸಿದರು. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಅಧಿಕ ಸ್ಥಾನ ಗೆದ್ದು ಈಗ ಕಾಂಗ್ರೆಸ್ ಉಪಚುನಾವಣೆ ಗೆಲುವು ಪಡೆದುಕೊಂಡಿದ್ದರೆ ನಾಯಕತ್ವ, ಸರ್ಕಾರ ಬಲಿಷ್ಠವಾಗಿದೆ ಎಂದು ತಿಳಿದುಕೊಳ್ಳುತ್ತಿದ್ದೆ. ಆದರೆ ಸೋಲಿನ ಬಳಿಕ ಯಾವುದೇ ಉಪಚುನಾವಣೆ ಆದ್ರೂ ಸಾಮಾನ್ಯ ಚುನಾವಣೆ ಆದ್ರೂ ನಾವು ಸೋಲನ್ನು ಸ್ವೀಕರಿಸಬೇಕು ಎಂದು ತಿಳಿಸಿದ್ದಾರೆ. ಇನ್ನು ಬಿಜೆಪಿ ಪಕ್ಷದಲ್ಲಿ ಯಾರು ನಾಯಕತ್ವ ವಹಿಸಿಕೊಂಡಿದ್ದಾರೆ ಅವರು ಸಹ ಸತ್ಯ ಅನ್ವೇಷಣೆ ಮಾಡಬೇಕು, ಪರಾಮರ್ಶೆ ಮಾಡಬೇಕು. ನಾನೇ ಎನ್ನುವುದನ್ನು ಬಿಟ್ಟು ಈ ಹಿಂದೆ ಯಡಿಯೂರಪ್ಪ ದೆಕೊಂಡು ಹೋದಂತೆ ನಾವೇ ಎಂಬುವುದರ ಮೇಲೆ ಮುಂದುವರಿಸಿದರೆ ನಮಗೆ ಭವಿಷ್ಯ ಇದೆ. ಇನ್ನೂ ಜನ ಎನ್ಡಿಎ ಪಕ್ಷದ ಪರ ಇದ್ದಾರೆ. ಇನ್ನು ಚನ್ನಪಟ್ಟಣ ಸೋಲು ಅನಿರೀಕ್ಷಿತವಾದದ್ದು. ಕಳೆದ ಎರಡು ಬಾರಿ ಯೋಗೇಶ್ವರ್ ಅವರು ಸೋಲನ್ನು ಒಪ್ಪಿಕೊಂಡಿದ್ದರು. ಜೊತೆಗೆ ಕೊನೆ ಕ್ಷಣದಲ್ಲಿ ಪಕ್ಷವನ್ನು ಬದಲಿಸಿದ್ದರಿಂದ ಮೈತ್ರಿ ಅಭ್ಯರ್ಥಿಯನ್ನು ಗುರುತಿಸಲು ಕಷ್ಟವಾಗಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇಷ್ಟಿಲ್ಲದಿದ್ದರೂ ಬಲವಂತವಾಗಿ ಎಲ್ಲರೂ ಒತ್ತಡ ಮಾಡಿ ಚನ್ನಪಟ್ಟಣದಲ್ಲಿ ಪಕ್ಷಕ್ಕಾಗಿ ನಿಲ್ಲಿಸಲಾಯಿತು. ಆದರೆ ಅವರ ತ್ಯಾಗಕ್ಕಾಗಿ ಕಾರ್ಯಕ್ಷಮತೆಗೆ ಅಭಿನಂದನೆಗಳು. ಆದರೆ ಮುಂದಿನ ದಿನಗಳಲ್ಲಿ ದೊಡ್ಡ ನಾಯಕನಾಗಿ ಹೊರಹೊಮ್ಮುತ್ತಾರೆ ಎಂದು ತಿಳಿಸಿದರು. ಇನ್ನು ಬರೀ ಹಣದ ಹೊಳೆ ಎಂದು ಹೇಳಲು ಸಾಧ್ಯವಿಲ್ಲ, ಆದರೆ ಸರ್ಕಾರದ ಅನುದಾನ, ಅಧಿಕಾರ, ಇನ್ನೂ ಸ್ವಾಭಾವಿಕವಾಗಿ ಆಡಳಿತಾರೂಢ ಪಕ್ಷದ ಜೊತೆ ಗುರುತಿಸಿಕೊಂಡರೆ ಕ್ಷೇತ್ರದ ಅಭಿವೃದ್ಧಿಗಾಗಿ ಕಾಂಗ್ರೆಸ್ಗೆ ಮತದಾರರು ತಮ್ಮ ಒಲವನ್ನು ತೋರಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಯಾಕೆ ಗೆಲ್ಲುತ್ತಿದೆ ಎಂದರೆ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳಿದ್ದರೂ ಅವರು ಸಾಮೂಹಿಕವಾಗಿ ನಾಯಕತ್ವವನ್ನು ಕೊಡುತ್ತಿದ್ದಾರೆ. ಅದೇ ರೀತಿ ನಮ್ಮ ಪಕ್ಷದಲ್ಲಿ ನಾಯಕರು ಅವರನ್ನು ನೋಡಿ ತಿಳಿದುಕೊಳ್ಳಬೇಕು. ಪಂಗಡ, ಗುಂಪುಗಳು ಹೋಗಬೇಕು, ನಾವೆಲ್ಲಾ ಒಗ್ಗಟ್ಟಾಗಿ ಇರಬೇಕು. ಏನೇ ಭಿನ್ನಾಭಿಪ್ರಾಯಗಳಿದ್ದರೆ ಇಂದು ವೇದಿಕೆ ಇರಬೇಕು, ಅಲ್ಲಿಯೇ ಬಗೆಹರಿಸಿಕೊಳ್ಳಬೇಕು ಎಂದು ಪಕ್ಷದಲ್ಲಿನ ಭಿನ್ನಾಭಿಪ್ರಾಯಗಳ ಬಗ್ಗೆ ಸ್ಪಷ್ಟತೆ ನೀಡಿದರು. ಇನ್ನು ಮುಂದೆ ನಡೆಯಬೇಕಾದ ತಾಲೂಕು ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ ಚುನಾವಣೆ ಬಗ್ಗೆ ಮಾತನಾಡಿದ ಸಂಸದ ಸುಧಾಕರ್, ಅದು ಮಾಡುತ್ತಾರೋ ಇಲ್ಲವೋ ನನಗೆ ಗೊತ್ತಿಲ್ಲ. ಉಪಚುನಾವಣೆ ಏನೋ ಗಿಲೀಟ್ ಮಾಡಿ ಗೆದ್ದುಕೊಂಡಿದ್ದಾರೆ. ಇದು ಸಾಮಾನ್ಯ ಚುನಾವಣೆ. ಸಿದ್ದರಾಮಯ್ಯ ಹಾಗೂ ಡಿಕೆಶಿ ಅವರು ರಾಜ್ಯಾದ್ಯಂತ ಸಂಚರಿಸಲು ಸಾಧ್ಯವಿಲ್ಲ, ಆದ್ದರಿಂದ ಬೇಗ ಮಾಡುತ್ತಾರೆ ಎಂದು ನನಗೆ ನಂಬಿಕೆಯಿಲ್ಲ ಎಂದು ತಿಳಿಸಿದರು.
ಕಾಂಗ್ರೆಸ್ಸು ಮೂರು ಕೂಡ ಗೆದ್ದಿದೆ.
ಉಪಚುನಾವಣೆಗಳು ಯಾವಾಗಲೂ ಕೂಡ ಸಾಮಾನ್ಯವಾಗಿ ಸರ್ಕಾರದ ಪರ ಇರುತ್ತೆ ತೀರ್ಪು. ನಾನು ಹಿಂದೆ ಕಾಂಗ್ರೆಸ್ನಲ್ಲಿದ್ದಾಗೂ ಕೂಡ ನಾನು ನೋಡಿದ್ದೀನಿ. 2017ರಲ್ಲಿ ಹೇಳ್ತಾ ಇದ್ದೆ ನಾನು IBಯಲ್ಲಿ, ಗುಂಡ್ಲುಪೇಟೆ ಚಾಮರಾಜನಗರ ಚುನಾವಣೆ ಆಯಿತು, ಎರಡೂ ಕೂಡ 25,000 ಮತಗಳಿಗಿನ್ನ ಹೆಚ್ಚಾಗಿ ಗೆದ್ವಿ ನಾವು. ಒಂದು ವರ್ಷ ಆದಮೇಲೆ ಸಾಮಾನ್ಯ ಚುನಾವಣೆ ಬಂತು, ಕಾಂಗ್ರೆಸ್ ಎಷ್ಟು ಸ್ಥಾನ ತಗೊಂಡ್ವಿ ನಾವು ಅವಾಗ? 79 ಕೇಳಿದ್ವಿ, 129, 126ರಿಂದನೂ 79 ಕೇಳಿದ್ವಿ. ಹಾಗೆ ಸಾಮಾನ್ಯ ಚುನಾವಣೆ ನಡೀತು ಮೊನ್ನೆ ಲೋಕಸಭೆ ಚುನಾವಣೆ, ಅಲ್ಲಿ ಬರ್ಬೇಕಾಗಿತ್ತಲ್ಲ, ಮತ್ತೆ 9ಕ್ಕೆ ಯಾಕೆ ಬಂತು ಕಾಂಗ್ರೆಸ್? ನಾವು NDA ಅವರು 19 ತಗೊಂಡ್ವಿ, ಅವ್ರು ಯಾಕೆ ಮತ್ತೆ 9 ತಗೊಂಡ್ರು? ಅವ್ರು 20 ತಗೋಬೇಕಾಗಿತ್ತು, ಅಥವಾ ಅವ್ರು 25 ತಗೊಂಡಿದ್ದಿದ್ರೆ ನಾಯಕತ್ವ ಸರ್ಕಾರ ಎಲ್ಲ ಬಲಿಷ್ಠವಾಗಿದೆ ಅಂತ ನಾನು ಒಪ್ಕೊಳ್ತಾ ಇದ್ದೆ. ಆದರೂ ಕೂಡ ಸೋಲಾಗಿರೋದಕ್ಕೆ ನಾನು ಸೋಲನ್ನು ಒಪ್ಕೊಳ್ಬೇಕಾಗ್ತದೆ ಮೊದಲನೇದು. ಅದು ಉಪಚುನಾವಣೆ ಇರಲಿ ಯಾವುದೇ ಇರಲಿ, ನಮ್ಮ ನಾಯಕರು ಕೂಡ ಯಾರು ನಾಯಕತ್ವ ವಹಿಸ್ಕೊಂಡಿದಾರಲ್ಲ ಅವರು ಕೂಡ ಇದರ ಅನ್ವೇಷಣೆ ಮಾಡಬೇಕು, ಸತ್ಯ ಅನ್ವೇಷಣೆ ಮಾಡಬೇಕು, ಪರಾಮರ್ಶೆ ಮಾಡಬೇಕು. ನಾನೇ ಅನ್ನೋದನ್ನು ಬಿಟ್ಟು ನಾವು ಅನ್ನುವಂಥದ್ರ ಕಡೆ ಮೊನ್ನೆ ಯಡಿಯೂರಪ್ಪನವ್ರು ಯಾವ ಥರ ನಡ್ಸ್ಕೊಂಡು ಹೋಗ್ತಾ ಇದ್ರು ಪಕ್ಷನ, ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ಯಾವ ರೀತಿ ಮಾನ್ಯ ಯಡಿಯೂರಪ್ಪನವ್ರು ತಗೊಂಡು ಹೋಗ್ತಾ ಇದ್ರು ಪಕ್ಷನ, ಆ ರೀತಿಯಲ್ಲಿ ಮುಂದೆ ಸಾಗಿದ್ರೆ ಭವಿಷ್ಯ ಇದೆ. ಜನ ಅಂತೂ ಖಂಡಿತವಾಗಿಯೂ ನಮ್ಮ ಪರ ಇದ್ದಾರೆ, NDA ಥರ ಪರ ಇದ್ದಾರೆ. ಚನ್ನಪಟ್ಟಣದ ಸೋಲು ಅನಿರೀಕ್ಷಿತವಾಗಿದೆ. ಆದರೆ ಕಳೆದ 2 ಸಲ ಸೋತಿದ್ರಿಂದ ಯೋಗೇಶ್ವರ್ ಅವರು ಕೊನೆ ಕ್ಷಣದಲ್ಲಿ ಅವರು ಪಕ್ಷ ಬದಲಾವಣೆ ಮಾಡಿದ್ರಿಂದ ನಮಗೆ ತಕ್ಷಣಕ್ಕೆ ಅಭ್ಯರ್ಥಿನ ಹುಡುಕೋದು ಕಷ್ಟ ಆಗಿ ಪಾಪ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಎಲ್ಲರೂ ಕೂಡ ಒತ್ತಡ ಮಾಡಿ ಅವರು ಮಾನಸಿಕವಾಗಿ ಸಿದ್ಧರಾಗಿರಲಿಲ್ಲ. ಆದರೂ ಕೂಡ ಅವರಿಗೆ ಪಕ್ಷಕ್ಕೋಸ್ಕರ ಅವರು ಇವತ್ತು ತ್ಯಾಗ ಮಾಡಿದ್ದಾರೆ. ಅವರ ಸೋಲಾಗಿದ್ದರೂ ಕೂಡ ನಾನು ನಿಜವಾಗಿಯೂ ಕೂಡ ಅವರ ಒಂದು ಕಾರ್ಯಕ್ಷಮತೆಗೆ, ಈ ತ್ಯಾಗಕ್ಕೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕುಗ್ಗೋದು ಬೇಡ, ಮುಂದಿನ ದಿನಗಳಲ್ಲಿ ದೊಡ್ಡ ನಾಯಕರಾಗಿ ಹೊರಹೊಮ್ಮುತ್ತೀರಿ ನೀವು, ಧೈರ್ಯವಾಗಿ ಮುನ್ನುಗ್ಗಿ ಅಂತೇಳಿ ನಾನು ಹೇಳ್ತೇನೆ. ಅದೇ ರೀತಿ ಮತ್ತೊಂದು ಆಘಾತ ನನಗೆ ಇನ್ನೂ ಕೂಡ ಇದು ಭರತ್ ಬೊಮ್ಮಾಯಿರವ್ರದ್ದು ಅಂತಿಮವಾದಂಥ ಫಲಿತಾಂಶ ನಾನು ನೋಡಲಿಲ್ಲ ಇನ್ನು. ಏನಾಗಿದೆ?
ಎಲ್ಲ ಮುನ್ನಡೆ ಇದೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಮುನ್ನಡೆ.
ಅದಾದಮೇಲೆ ನಾನು ಹೇಳ್ತೇನೆ. ಯಾಕೆಂದರೆ ಬೊಮ್ಮಾಯಿರವರು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾನು ಆ ಕ್ಷೇತ್ರ ಭಾಳಷ್ಟು ಓಡಾಡಿದ್ದೇನೆ. ಒಂದೊಂದು ಹಳ್ಳಿಗೂ ರಸ್ತೆಗಳು, ಒಂದೊಂದು ಸಮುದಾಯಕ್ಕೆ ಸಮುದಾಯ ಭವನಗಳು, ಎಲ್ಲ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಆದರೆ ಉಪಚುನಾವಣೆಯ ಕಾವು ಯಾವ ರೀತಿ ನಿಮಗಿರುತ್ತೆ, ಸರ್ಕಾರದ ಅಧಿಕಾರ, ಸರ್ಕಾರದ ಅನುದಾನಗಳು, ನಾನು ಬರೀ ಹಣದ ಹೊಳೆ ಅಂತ ಹೇಳಲಿಕ್ಕೆ ಹೋಗಲ್ಲ. ಯಾಕೆಂದರೆ ಇನ್ನೂ ಕೂಡ 3 ವರ್ಷ ಮೇಲೆ ಒಂದು ಸರ್ಕಾರ ಇದೆ ಅಂತಂದಾಗ ಸ್ವಾಭಾವಿಕವಾಗಿ ಏನಾಗ್ತದೆ, ಜನತೆಗೆ ನಮಗೆ ನಾಳೆ ದಿವಸ ಕಾಮಗಾರಿಗಳು, ನಮ್ಮ ಕಾರ್ಯ ಕೆಲಸಗಳಾಗಬೇಕು. ಹಾಗಾಗಿ ನಾವು ಆಡಳಿತ ಪಕ್ಷದ ಜೊತೆ ಗುರುತಿಸ್ಕೊಳ್ಬೇಕು ಅನ್ನೋಂಥದ್ದು ಸಾಮಾನ್ಯವಾಗಿರ್ತಕ್ಕಂಥ ಒಂದು ಚಿಂತನೆ. ಅದಕ್ಕೆ ಅವ್ರಿಗೆ ಜಯ ಸಿಕ್ಕಿದೆ. ಆದರೆ ನಮ್ಮ ಪಕ್ಷದಲ್ಲಿ ಕೂಡ ಕೆಲವು ಸರಿ ಹೋಗಬೇಕು. ಸಾಮೂಹಿಕ ನಾಯಕತ್ವ, ಒಗ್ಗಟ್ಟಿದ್ದ ನಾಯಕತ್ವ. ಕಾಂಗ್ರೆಸ್ ಯಾಕೆ ಗೆಲ್ತಾ ಇದೆ ಅಂತಂದರೆ ಮಾನ್ಯ ಸಿದ್ದರಾಮಣ್ಣವರು, ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಅಂತರ್ಯದಲ್ಲಿ ಏನೇ ಭಿನ್ನಾಭಿಪ್ರಾಯಗಳಿದ್ದರು ಅವರು ಯಾವ ರೀತಿ ಸಾಮೂಹಿಕವಾಗಿ ಅವ್ರ ನಾಯಕತ್ವವನ್ನು ಕೊಡ್ತಾ ಇದ್ದಾರೆ, ಅವರನ್ನು ನೋಡಿ ನಮ್ಮ ಪಕ್ಷದ ನಾಯಕರು ತಿಳ್ಕೊಳ್ಳಿ ಅಂತ ಹೇಳ್ತೀನಿ.
ಅಂದರೆ ನಿಮ್ಮ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ ಅಂತ ನೀವು
ಅದೇ ನಾನು ಹೇಳ್ಬೇಕಾ?
ಅದಕ್ಕೆ ನೀವು ಒಪ್ಕೊಂಡಂಗೆ ಆಯ್ತು ಸರ್.
ಅದೆಲ್ಲ ಹೋಗ್ಬೇಕು, ಪಂಗಡಗಳು ಹೋಗ್ಬೇಕು, ಗುಂಪುಗಳು ಹೋಗ್ಬೇಕು.
ಅದೇ ಸರ್.
ನಾವೆಲ್ಲ ಕೂಡ ಒಗ್ಗಟ್ಟಾಗಿರ್ಬೇಕು. ಏನೇ ಭಿನ್ನಾಭಿಪ್ರಾಯಗಳಿದ್ರೆ ಅದಕ್ಕೆ ವೇದಿಕೆ ಇರ್ತದೆ, ಆ ವೇದಿಕೆಯಲ್ಲಿ ಚರ್ಚೆ ಮಾಡಬೇಕು, ರಸ್ತೆಯಲ್ಲಲ್ಲ.
ಸರ್, ಮುಂದೆ ಸರ್, ಮುಂದೆ ಬರ್ತಕ್ಕಂಥ TP ಮತ್ತು ZP ಎಲೆಕ್ಷನಲ್ಲಿ ಯಾವ ಥರ ನೀವು ನೆಕ್ಸ್ಟ್ ಇದು ಮಾಡ್ತೀರಿ ಸರ್?
ಅದಕ್ಕಿನ್ನೂ ಇವ್ರು ಮಾಡ್ತಾರಾ ಇಲ್ವಾ ಚುನಾವಣೆ ನನ್ನ ನಂಬಿಕೆ ಇಲ್ಲ. ಉಪಚುನಾವಣೆ ಗಿಲೀಟಾಗಿ ಗೆದ್ಕೊಳ್ತಾರೆ. ಇದು ಜನರಲ್ ಎಲೆಕ್ಷನ್ ಅಲ್ಲಲ್ಲ, ಇಡೀ ರಾಜ್ಯ ಓಡಾಡ್ಲಿಕ್ಕಾಗಲ್ಲ ಬರೀ ಕುಮಾರ ಇವರು ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಣ್ಣವರು. ಅದಕ್ಕೆ ಅದನ್ನು ಅಷ್ಟು ಬೇಗ ಮಾಡ್ತಾರೆ ಅಂತ ನನಗೆ